ಸ್ವಲ್ಪ ಜಾಗ ಬಿಡಿ, ಜಾಗ ಬಿಡಿ, ಪ್ಲೀಸ್ ಜಾಗ ಬಿಡಿ.
ಮಾತಾಡ್ಸ್ಕೊಂಡು ಬನ್ನಿ ಸರ್, ಹಂಗೆ ಮಾತಾಡ್ಸ್ಕೊಂಡು ಬನ್ನಿ ಬನ್ನಿ ಬನ್ನಿ.
ಸಂದರ್ಭದಲ್ಲಿ ಬೆಳಗ್ಗೆ 9 ಗಂಟೆಯಿಂದ ಎಲ್ಲ ಅಭಿಮಾನಿಗಳು ಆಗಮಿಸಿ ಅವರಿಗೆ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಈಗ ಬಹಳ ವಿಶೇಷವಾಗಿ ನಮ್ಮ ಯುವಕರ ಕಣ್ಮಣಿ, ಯೂತ್ ಐಕಾನ್ ಆಗಿರ್ತಕ್ಕಂತಹ ಜೆಡಿಎಸ್ನ ರಾಜ್ಯ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ಸಾಕಷ್ಟು ಜನರ ಅಭಿಮಾನಿ.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಹಾಗೆ ಮಾಜಿ ಸಂಸದರು ಸನ್ಮಾನ್ಯ ಎಸ್ ಮುನಿಸ್ವಾಮಿ ಸರ್ ಅವರು ಆಗಮಿಸಿದ್ದಾರೆ. ಅಮ್ಮನವರಿಗೆ ಶುಭಾಶಯವನ್ನು ತಿಳಿಸಲಿಕ್ಕೆ ವೇದಿಕೆಯಲ್ಲಿಗ ಬುಚ್ಚಿ ನಾಯ್ಡು ಸರ್ ಅವರು ಸಹ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅಮ್ಮನಿಗೆ ಪ್ರೀತಿಯಿಂದ ಜಿಲ್ಲಾ ಅಧ್ಯಕ್ಷರು ಮುಳಬಾಗಿಲಿಂದ ಮೋಹನ್ ಸರ್ ಅವರಿದ್ದಾರೆ, ಇಂಚರ ಗೋವಿಂದರಾಜು ಸರ್ ಅವರಿದ್ದಾರೆ, ಸಿಎಂಆರ್ ಶ್ರೀನಾಥ್ ಸರ್ ಅವರಿದ್ದಾರೆ.
ಮಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿ, 2 ಬಾರಿ ಅಧ್ಯಕ್ಷರಾಗಿ, ಪಕ್ಷದಲ್ಲಿ ಪಕ್ಷ ಸಂಘಟನೆ ಇರ್ಬೋದು, ಜೊತೆಯಲ್ಲಿ ಪಕ್ಷದಲ್ಲಿ ಯಾವಾಗಲೂ ಕೂಡ ಪ್ರಾಮಾಣಿಕವಾಗಿ ಗುರುತಿಸ್ಕೊಂಡಿರ್ತಕ್ಕಂಥ ಕುಟುಂಬ, ಕೋಲಾರ ಜಿಲ್ಲೆಯ ಸಂಸದರು ಮಲ್ಲೇಶ್ ಬಾಬಣ್ಣ ಅವರ ತಾಯಿಯವರಾಗಿರ್ತಕ್ಕಂಥ ಮಂಗಮ್ಮರವರ ಒಂದು ಹುಟ್ಟುಹಬ್ಬದ ಆಚರಣೆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಸೇರಿದ್ದೇವೆ. ಕೋಲಾರ ಜಿಲ್ಲೆಯ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಾಯಕರುಗಳು, ಜೊತೆಯಲ್ಲಿ ಸಾಕಷ್ಟು ಜನ ಹಿತೈಷಿಗಳು ಮಂಗಮ್ಮ ಅವರು ಮತ್ತು ಅವರ ಕುಟುಂಬದ ಸದಸ್ಯರನ್ನ ಬಂದು ಭೇಟಿ ಮಾಡಿ ಶುಭ ಕೋರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ನಿಗದಿ ಮಾಡ್ಕೊಂಡಿದ್ದಾರೆ. ನಾವೆಲ್ಲರೂ ಕೂಡ ಬಂದಿದ್ದೇವೆ, ಅಮ್ಮನಿಗೆ ಶುಭವನ್ನು ಕೋರಿದ್ದೇವೆ. ಅವರಿಗೆ ಆ ಭಗವಂತ ಆರೋಗ್ಯ, ಆಯಸ್ಸು, ನೆಮ್ಮದಿ, ಶಕ್ತಿ ಎಲ್ಲವನ್ನು ಕೊಡಲಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹಾರೈಸ್ತೇವೆ. ಇವತ್ತಿನ ಈ ಶುಭ ದಿನದ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಸೇರಿದಂತೆ ಪ್ರಮುಖವಾಗಿ ಎರಡು ಜಿಲ್ಲೆಗಳಿಂದ ಇವತ್ತು ಪಕ್ಷಾತೀತವಾಗಿ ನಮ್ಮೆಲ್ಲರ ತಾಯಿ ಸಮಾನರಾಗಿರ್ತಕ್ಕಂಥ ಮಂಗಮ್ಮ ಅವರ ಇವತ್ತಿನ ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮವನ್ನ ಆಚರಣೆ ಮಾಡ್ತಕ್ಕಂಥದ್ದಕ್ಕೆ ಅವರಿಗೆ ಶುಭವನ್ನ ಕೋರಿ, ಇನ್ನು ಹಲವಾರು ವರ್ಷಗಳು ಸಾರ್ವಜನಿಕ ಸೇವೆಯಲ್ಲಿ ನಿರಂತರವಾಗಿ ಅವರ ಕುಟುಂಬ ಈಗಾಗಲೇ ತೊಡಗಿಸ್ಕೊಂಡಿದೆ. ಈ ಭಾಗದ ಜನಪ್ರಿಯ ಸಂಸದರು ಮಲ್ಲೇಶ್ ಬಾಬಣ್ಣ ಅವರ ತಂದೆಯವ್ರನ್ನ ಇವತ್ತು ನಾವೆಲ್ಲರೂ ಕೂಡ ಸ್ಮರಿಸ್ಕೊಳ್ಬೇಕಾಗ್ತದೆ. ಮುನ್ಶಾಮಣ್ಣ ಅವರು ಬಹುಶಃ ಅತ್ಯಂತ ಪ್ರಾಮಾಣಿಕ ಅಧಿಕಾರಿಗಳಲ್ಲಿ ಒಬ್ಬರಾಗಿ ಜಿಲ್ಲೆಯ ಜನತೆಗೆ ಪ್ರಾಮಾಣಿಕ ಸೇವೆ ಸಲ್ಲಿಸುತ್ತಾನೆ ಏನು ಬಂದಿದ್ರು. ಆದ್ರೆ ಕಾರಣಾಂತರಗಳಿಂದ ಅವರು ನಮ್ಮನ್ನ ಅಗಲೋದಂತ ಸಂದರ್ಭದಲ್ಲಿ ಈಗ ಅವರ ಸಮಕಾಲೀನವರು ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಹಿರಿಯರು ವೆಂಕಟಶಿವಾರೆಡ್ಡಿ ಅಣ್ಣ ಅವ್ರ ಜೊತೆನಲ್ಲಿ ಅವ್ರ ಬಗ್ಗೆ ಗಾಡಿನಲ್ಲಿ ಒಂದು ವಿಚಾರವನ್ನ ಹೇಳ್ತಾ ಇದ್ರು. ಮಲ್ಲೇಶ್ ಅಣ್ಣ ಅವರ ತಂದೆನ ಈ ಭಾಗದಲ್ಲಿ ಅನೇಕರು ಅವರನ್ನ ಸಂಸದರಾಗಿ ನೋಡ್ಬೇಕು ಅಂತಕ್ಕಂಥ ಆಸೆಯನ್ನ ಇಟ್ಕೊಂಡಿದ್ರು ಆ ಸಂದರ್ಭದಲ್ಲಿ ಅಂತ. ಆದ್ರೆ ಆ ಭಗವಂತ ಇವತ್ತು ಅವರ ಸುಪುತ್ರರು ಮಲ್ಲೇಶ್ ಬಾಬಣ್ಣ ಅವ್ರ ಬಗ್ಗೆ ಇವತ್ತು ನಾನು ಒಂದು ಮಾತು ಹೇಳಲೇಬೇಕಾಗ್ತದೆ. ಸನ್ಮಾನ್ಯ ಕುಮಾರಣ್ಣ ಅವರು ಎದುರುಗಡೆ ಬರಲಿ ಅಥವಾ ಹಿಂದೆ ಆದ್ರೂ ಸರಿ, ಯಾವಾಗ್ಲೂ ಕೂಡ ನನ್ನ ಹತ್ರ ಅಂತೂ ಹಲವಾರು ಬಾರಿ ಹೇಳಿರ್ತಕ್ಕಂಥದ್ದು, ಇಂಥ ಒಬ್ಬ ಪ್ರಾಮಾಣಿಕ ಸಂಸದರನ್ನ ಪಡೆದಿರ್ತಕ್ಕಂಥದ್ದು ನಮ್ಮ ಪುಣ್ಯ ಕಣಪ್ಪ, ಒಳ್ಳೆ ಹುಡುಗ, ಚೆನ್ನಾಗಿ ನೋಡ್ಕೋಬೇಕು ನಮ್ಮ ಮಲ್ಲೇಶ್ ಬಾಬಣ್ಣನ ಅಂತ ಯಾವಾಗ್ಲೂ ಕೂಡ ಹೇಳ್ತಾ ಇರ್ತಾರೆ. ಹಾಗಾಗಿ ಅವರ ತಂದೆ ತಾಯಿ ಏನು ಅವ್ರಿಗೆ ಒಂದು ಸಮಾಜವನ್ನ ಕಟ್ಟಿ ಬೆಳೆಸ್ತಕ್ಕಂಥ ಒಂದು ಮಾರ್ಗದರ್ಶನವನ್ನ ತೋರಿಸಿದ್ದಾರೆ. ಅದೇ ಹೆಜ್ಜೆಯಲ್ಲಿ ಇವತ್ತು ಮಲ್ಲೇಶ್ ಅಣ್ಣ ಅವರು ಕೂಡ ಸಾಕ್ತಾ ಇದ್ದಾರೆ. ಕೋಲಾರ ಜಿಲ್ಲೆಗೆ ಹೆಚ್ಚಿನ ಅವರ ಕಾಲಾವಧಿನಲ್ಲಿ ಅಭಿವೃದ್ಧಿ ಆಗ್ಲಿ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಆಶಿಸ್ತೇವೆ. ಜೊತೆಯಲ್ಲಿ ಇವತ್ತು ಕುಮಾರಣ್ಣ ಅವರು ಕೇಂದ್ರದಲ್ಲಿ ಸಚಿವರೇನಾಗಿದ್ದಾರೆ, ಬಹುಶಃ ಮಲ್ಲೇಶ್ ಅಣ್ಣ ಅವರಿಗೆ ಇನ್ನೂ ಹೆಚ್ಚಿನ ಅನುಭವ ಮತ್ತೆ ದೊಡ್ಡ ಮಟ್ಟದಲ್ಲಿ ಇವತ್ತು ಕಾಂಟ್ಯಾಕ್ಟ್ಗಳು, ನೆಟ್ವರ್ಕ್ಗಳು ಕೂಡ ಮಾಡಿ ಈ ಭಾಗದ ಜನತೆ ಇವತ್ತು ಏನೊಂದು ಅಪೇಕ್ಷೆಯನ್ನ ಇಟ್ಕೊಂಡಿದ್ದಾರೆ, ಆ ಅಪೇಕ್ಷೆಗೆ ಪೂರಕವಾಗಿ ಇವತ್ತು ಮಲ್ಲೇಶ್ ಬಾಬಣ್ಣ ಅವರು ಈಗಾಗಲೇ ಕೆಲಸ ಮಾಡ್ತಕ್ಕಂಥದಕ್ಕೆ ಒಂದು ದೃಢ ಸಂಕಲ್ಪವನ್ನ ತೊಟ್ಟಿ ಒಂದು ದಿಟ್ಟವಾದಂತ ಒಂದು ಹೆಜ್ಜೆಯನ್ನ ಇಟ್ಟಿರ್ತಕ್ಕಂಥದ್ದು ಕೂಡ ನಾವೆಲ್ಲರೂ ಬಹಳ ಹತ್ತಿರದಿಂದ ನೋಡ್ತಾ ಇದ್ದೇವೆ. ಹಾಗಾಗಿ ವಿಶೇಷವಾಗಿ ಮತ್ತೊಮ್ಮೆ ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರಾಗಿ ತಾಯಿಯವರು ಕೂಡ ರಾಜಕಾರಣದಲ್ಲಿ ಎರಡು ಬಾರಿ, ಒಮ್ಮೆ ಅಲ್ಲ ಎರಡು ಬಾರಿ ಅವರು ರಾಜಕಾರಣದಲ್ಲಿ ಸಾಕಷ್ಟು ಸೇವೆಯನ್ನ ಸಲ್ಲಿಸಿರ್ತಕ್ಕಂಥವ್ರು. ಹಾಗಾಗಿ ನಮ್ಮ ತಾಯಿ ಸಮಾನರಾಗಿರ್ತಕ್ಕಂಥ ಮಂಗಮ್ಮನವರ ಒಂದು ಆಶೀರ್ವಾದ ಪಡಿತಕ್ಕಂಥದಕ್ಕೆ, ಅವ್ರಿಗೆ ಶುಭ ಕೋರ್ತಕ್ಕಂಥದಕ್ಕೆ ಮನಸ್ಪೂರ್ವಕವಾಗಿ ನಾವೆಲ್ಲರೂ ಕೂಡ ಇವತ್ತು ಇಲ್ಲಿ ಬಂದು ಸೇರಿದ್ದೇವೆ. ಹೆಚ್ಚು ಸಮಯ ತಗೊಳ್ಳೋದು ಬೇಡ. ಪಕ್ಷಾತೀತವಾಗಿ ಇವತ್ತು ಬಂದಿದ್ದಾರೆ, ಅದು ಖುಷಿಯಾದಂತ ಒಂದು ವಿಚಾರ. ಅಂದ್ರೆ ಎಷ್ಟು ಪ್ರೀತಿ ವಿಶ್ವಾಸ ಗಳಿಸಿದ್ದೀರಿ, ಜೊತೆಯಲ್ಲಿ ಈ ಪ್ರೀತಿ ವಿಶ್ವಾಸವನ್ನ ಇದೇ ರೀತಿ ಉಳಿಸ್ಕೊಂಡು ಹೋಗ್ತಕ್ಕಂಥ ಒಂದು ಜವಾಬ್ದಾರಿನೂ ಕೂಡ ನಿಮ್ಮ ಮೇಲೆ ಇದೆ ಅಂತಕ್ಕಂಥದ್ದು ಬಹುಶಃ ಇವತ್ತಿನ ಈ ಕಾರ್ಯಕ್ರಮ ನೋಡಿದ್ರೆ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ನಮ್ಮ ಪಕ್ಷದಿಂದ ರವಿಯಣ್ಣವರು ಬಂದಿದ್ದಾರೆ, ಶಿಡ್ಲಘಟ್ಟದ ಶಾಸಕರು, ಚಿಂತಾಮಣಿಯ ನಿಕಟಪೂರ್ವ ಶಾಸಕರು, ನಿನ್ನೆ ದಿನ ನೂತನವಾಗಿ ಕೋರ್ ಕಮಿಟಿಯ ಅಧ್ಯಕ್ಷ ಸ್ಥಾನವನ್ನ ಅಲಂಕರಿಸಿರ್ತಕ್ಕಂಥ ಜೆ.ಕೆ. ಕೃಷ್ಣಾರೆಡ್ಡಿ ಅಣ್ಣವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಪಕ್ಷದ ವತಿಯಿಂದ ಶುಭವನ್ನ ಕೋರ್ಲಿಕ್ಕೆ ಬಯಸ್ತೇವೆ. ಮತ್ತು ಶ್ರೀನಾಥ್ ರವರಿದ್ದಾರೆ, ಚೌಡರೆಡ್ಡಿ ಅಣ್ಣವರಿದ್ದಾರೆ, ನಾಗರಾಜ್ ಅವರು, ಹರೀಶ್ ಅವರು, ಈ ರೀತಿ ಮತ್ತೆ ವೆಂಕಶಿವಾರೆಡ್ಡಿ ಅಣ್ಣ ಅವರು, ಎಲ್ಲರ ಹೆಸರು ಹೇಳಿದ್ದೀನಿ ಅಂತ ಅನ್ಕೊಂಡಿನಿ. ಬಹಳ ಜನ ಇದ್ದಾರೆ, ಹೆಸರು ಬಿಟ್ಟು ಹೋಗ್ಬೋದು. ಮಹಿಳೆಯರು, ಹೆಣ್ಣು ಮಕ್ಕಳು ಜಿಲ್ಲೆಯ ಒಂದು ಶಕ್ತಿ. ಅಲಂಗೂರ್ ಶ್ರೀನಿವಾಸರವರ ಸುಪುತ್ರಿಯಾಗಿರ್ತಕ್ಕಂಥ ಡಾಕ್ಟರ್ ಭವಾನಿ ಮೇಡಮ್ ರವರು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಒಟ್ಟಾರೆಯಾಗಿ ಎಲ್ರೂ ಕೂಡ ಇದ್ದೀರಣ್ಣ, ಎಲ್ರಿಗೂ ಆ ಭಗವಂತ ಒಳ್ಳೇದ್ ಮಾಡ್ಲಿ. ನಮ್ಮ ತಾಯಿ ಆಗಿರ್ತಕ್ಕಂಥ ಮಂಗಮ್ಮನವ್ರಿಗೂ ಕೂಡ ಭಗವಂತ ಶತಾಯುಷಿಗಳಾಗಿ ಆ ಭಗವಂತ ಒಂದು ಸೇವೆ ಮಾಡ್ತಕ್ಕಂಥದಕ್ಕೆ ಇಡೀ ಜಿಲ್ಲೆಯ ಜನತೆಗೆ ಅವಕಾಶ ಮಾಡಿಕೊಡ್ಲಿ ಅಂತ ಕೇಳ್ಕೊಳ್ತೀವಿ. ಹಾಗೆ ಎಲ್ಲ ಹೆಣ್ಣು ಮಕ್ಕಳದೇ ಶಕ್ತಿ. 50% ದೇವೇಗೌಡರು ಸಾಹೇಬ್ರು ರಿಸರ್ವೇಶನ್ ಕೊಟ್ಟವ್ರೆ, ಈಗ ಪ್ರಧಾನಮಂತ್ರಿಗಳು 33% ರಿಸರ್ವೇಶನ್ ಜಾರಿಗೊಳಿಸಿದ್ದಾರೆ. ಇನ್ನೆಲ್ಲ ಹೆಣ್ಣು ಮಕ್ಕಳದೇ ಘರ್ಷಣೆ ವಿಧಾನಸೌಧದಲ್ಲಿ ಮುಂದಿನ ದಿನಗಳಲ್ಲಿ. ಆಗ್ಲಿ, ಒಳ್ಳೇದಾಗ್ಲಣ್ಣ, ಭಗವಂತ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.